50 ಪ್ಲಸ್ 25 75 ಆಯಿತು, 15 90 ಆಯಿತು. ಇನ್ನು 10 ರೂಪಾಯಿ, ಇನ್ನು 10% ಯಾರು ಕೊಡಬೇಕು? ಸಮುದಾಯದ ವಂತಿಕೆ. ಸಮುದಾಯದ ವಂತಿಕೆ ಯಾಕೆ ಕೊಡಬೇಕು? ಇವತ್ತು ಜವಾಬ್ದಾರಿ ಬೇಕು. ಇವತ್ತು ನಾವೇನು ರೋಡ್ ಮಾಡ್ತಾ ಇದೀವಿ, CC road ಮಾಡ್ತಾ ಇದೀವಿ, ಗೌರ್ಮೆಂಟ್ ಬಿಲ್ಡಿಂಗ್ ಮಾಡ್ತಾ ಇದೀವಿ, ನಾವು ಕಟ್ಟಿ ಹೋಗ್ಬಿಡ್ತೀವಿ. ಈ ಬಿಲ್ಡಿಂಗ್ ಕಟ್ಟಿದೀವಿ, ಯಾರು ಕೇರ ಮಾಡಲ್ಲ. ನಮ್ದು ಅನ್ನೋದು ಒಂದು ಭಾವನೆಗಳು ಬರಬೇಕಲ್ಲ. ನಮ್ದನ್ನ ಒಂದು ಯಾವಾಗ ಭಾವನೆ ಬರ್ತೈತೆ ಅದನ್ನ ರಕ್ಷಣೆ ಮಾಡ್ಲಿಕ್ಕೆ ನಾವು ಬರ್ತೀವಿ. ಈಗ ಒಂದು ಪಬ್ಲಿಕ್ನಲ್ಲಿ ಇರ್ತೈತೆ, ಪಬ್ಲಿಕ್ನಲ್ಲಿ ನೀರು ಬೀಳ್ತಿರ್ತೈತೆ, ಯಾರು ನಾವು ಬಂದ್ ಮಾಡಲ್ಲ. ಬಂದ್ ಮಾಡ್ಲಾರ್ದಂಥ ಸಂದರ್ಭದಾಗ ಅದಕ್ಕೆ ನಾನು ಏನಂದ್ರೆ ಏನಪ್ಪ ವಾಟರ್ ಮ್ಯಾನ್ ಬಂದ್ ಮಾಡ್ತಾರೆ, ಪಂಚಾಯತ್ ಬಂದ್ ಮಾಡ್ತಾರೆ ಅನ್ನೋ ಭಾವನೆಗಳು ಬರ್ತವೆ. ಅದು ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಏನಂದ್ರೆ ನಾವು ಕೂಡ ಒಂದು 10 ರೂಪಾಯಿ ಅದರಲ್ಲಿ ಕಾಂಟ್ರಿಬ್ಯೂಷನ್ ಮಾಡಿದ್ರೆ ಈ ನಲ್ಲಿ ಪೈಪ್ಲೈನು ಮತ್ತು ಇದು ನೀರು ನಮ್ಮದು ಅನ್ನೋ ಒಂದು ಭಾವನೆ ಬರಲಿ ಅನ್ನಕ್ಕ ಸರ್ಕಾರ ಏನು ಮಾಡ್ತದೆ ಅಂದ್ರೆ ಸಮುದಾಯದಿಂದ 10% ಕಟ್ಟಬೇಕು. 10% ಜನರಲ್ 50 ಈ ಮೇಲಿತ್ತಂದ್ರೆ 10% ಎಲ್ಲರೂ ಕಟ್ಟಬೇಕು. ಅದರಲ್ಲಿ SC ST 50ಕ್ಕಿಂತ ಹೆಚ್ಚಿಗಿತ್ತಂದ್ರೆ ಅವರು 5% ಪ್ಲಸ್ ಜನರಲ್ 10% ಹಿಂಗೆ ಕಟ್ಟುವಂಥ ವ್ಯವಸ್ಥೆ ಇದರಲ್ಲಿದೆ. ಇದನ್ನ ಯಾಕೆ ಕಟ್ಟಬೇಕಂದ್ರೆ ಒಂದು ಜವಾಬ್ದಾರಿ ಇರಲಿ, ಸಮುದಾಯದಿಂದ ಒಂದು ನಮ್ಮದು ಅನ್ನೋ ಭಾವನೆ ಬರಲಿ, ಅವರು ಕೂಡ ಇದರ ಭಾಗಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಕಟ್ಟುವಂಥದ್ದು. ಇನ್ನೊಂದು ಏನಂದ್ರೆ ಇಲ್ಲಿ ಒಂದು ಮುಂದೆ ನಾವು ಏನಂದ್ರೆ ಇವತ್ತು ದಿನನಿತ್ಯದಲ್ಲಿ ತಿಂಗಳ ತಿಂಗಳ ನಾವು ಏನು ಮಾಡ್ತೀವಿ, ಕರೆಂಟ್ ಬಿಲ್ ಕಟ್ತಾ ಇದೀವಿ, ಹೌದ್ರೆ? ಕರೆಂಟ್ ಬಿಲ್ ಕಟ್ಟಲಿಲ್ಲ ಅಂದ್ರೆ ಏನಾಗುತ್ತೆ? 2ನೇ ತಾರೀಕು 3ನೇ ತಾರೀಕು ಪೈಪ್ಲೈನ್ ಇವು ಬಂದು ಲೈನ್ ಮ್ಯಾನ್ ಬಂದು ಕಟ್ ಮಾಡಿ ಹೋಗ್ತಾನೆ, ಹೌದಲ್ವ? ಕಟ್ ಮಾಡಿ ಹೋಗ್ಬಿಡ್ತಾನೆ. ನಾವೇನು ಮಾಡ್ತೀವಿ, ದಿನ ಇಲ್ಲಿ 10 ವರ್ಷ ಆದ್ರೂ ಯಾರು ನಲ್ಲಿ ಬಿಲ್ಲನ್ನು ಕಟ್ಟಿರಂಗಿಲ್ಲ. ಆದ್ರೂ ಕೂಡ ನಮ್ಮ ಪಂಚಾಯತಿಗಳು ಹೋಗ್ತಾವ, ಸ್ವಚ್ಛತೆ ಮಾಡ್ತೀವಿ. ಅದಕ್ಕೆ ಏನಂದ್ರೆ ಎಲ್ಲರೂ ಒಂದು ಇದರಲ್ಲಿ ಅವ್ರು ಕಟ್ ಮಾಡಿ ಹೋಗ್ತಾರೆ, ನಾವು ಯಾರು ಕಟ್ ಮಾಡಲ್ಲ. ಆದ್ರೂ ಕೂಡ ನಾವು ಏನಂದ್ರೆ ಎಲ್ಲರೂ ಒಂದು ಮನದಟ್ಟ ನಮ್ಮದನ್ನೋ ಭಾವನೆಯಿಂದ ಒಂದು ಬಿಲ್ಲನ್ನು ಕಟ್ಟುವುದ್ರ ಮೂಲಕ ವರ್ಷ ವರ್ಷ ಈ ಯೋಜನೆ ಒಳಗೆ ಮತ್ತೆ ಈ ಸಿಸ್ಟಮ್ ಹೋಯ್ತು. ಈ ಜಲ ಜೀವನ ಮಿಷನ್ ಒಳಗೆ ಏನೈತಂದ್ರೆ ನೀವೇನಾರ ತಿಂಗಳ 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 ಕರೆಕ್ಟು ಕಟ್ಕೊಂತ ಪಂಚಾಯತಿಗೆ ಹೋಗಿದ್ದಾದ್ರೆ ನಿಮ್ಮ ದುಡ್ಡು ಏನಾಗುತ್ತೆ, ಒಂದು ವರ್ಷಕ್ಕೆ ನಿಮ್ಮ ರಿಟರ್ನ್ ಅಕೌಂಟ್ಗೆ ಬರ್ತದೆ. ಏನೋ ತಿಂಗಳ ತಿಂಗಳ ಯಾರು ಬಿಲ್ ಕರೆಕ್ಟ್ ಕಟ್ತಾರ ಅವ್ರದ್ದಷ್ಟೇ, ಮತ್ತೆ ಅವರು ತಿಂಗಳ ತಿಂಗಳ ಯಾರು ಕಟ್ಟಲ್ಲ ಅವ್ರಿಗೆ ಬರಲ್ಲ. ಈ ಉದ್ದೇಶ ಇಟ್ಕೊಂಡು ಇದೊಂದು ಯೋಜನೆ ಇದೆ. ಇನ್ನೊಂದು ಏನಂದ್ರೆ ಇದು 10% ಏನೋ ನೀವು ಕಟ್ತಿರಲ್ಲ, ಸಮುದಾಯ ವಂತಿಕೆ ಕಟ್ಟಕ್ಕೆ ರೆಡಿ ಇದ್ರಲ್ಲ ಎಲ್ಲರೂ, 10% 90 ರೂಪಾಯಿ ಅವ್ರು ಕಟ್ಟಿದ್ರೆ 10 ರೂಪಾಯಿ ನಾವು ಕಟ್ಬೋದಲ್ಲ.
100ಕ್ಕೆ 10 ರೂಪಾಯಿ.
ನಮ್ಮ ನಲ್ಲಿಗೆ ಹಾಕ್ಸ್ಲಿಕ್ಕೆ 1,000 ರೂಪಾಯಿ ಹೋಗುತ್ತಂತ ಅಂದಾಜು ಮಾಡೋಣ. ಒಂದು ಮನೆಗೆ ನಮ್ಮ ಅಲ್ಲಿ ಪೈಪ್ಲೈನ್ ನಿಂತ ನಮ್ಮ ಮನೆಗೆ ಹೋಗಕ್ಕೆ, ಇಲ್ಲಿ ಪೈಪ್ಲೈನ್ ಇದೆ, ಇಲ್ಲಿಂದ ನಮ್ಮ ಮನೆಗೆ ಬರ್ಬೇಕಾದ್ರೆ 1,000 ರೂಪಾಯಿ ಕಟ್ಟ ಆಗುತ್ತಂತ ಕಾಸ್ಟ್. 10% ಆದ್ರೆ ಒಂದು 100 ರೂಪಾಯಿ ಬರ್ತೈತೆ, 10,000 ಆದ್ರೆ ಎಷ್ಟು ಬರ್ತೈತೆ, 1,000 ಬರ್ತೈತೆ ಪಂಚಾಯತಿ ಕಟ್ಟೋದು. ಅದು ಏನಾಗುತ್ತೆ ಅಂದ್ರೆ ನಾವು ಯಾರೂ ಒಯ್ಯಲ್ಲ ನಿಮ್ಮ ದುಡ್ಡನ್ನು. ನಿಮ್ಮ ಊರಲ್ಲಿರುವಂಥ ನೀರು ಮತ್ತು ನೈರ್ಮಲ್ಯ ಸಮಿತಿ ಅಂತ ಇರ್ತದೆ, ಗ್ರಾಮ ಪಂಚಾಯತಿ ಮೆಂಬರ್ಸು, ಅಂಗನವಾಡಿ ಟೀಚರ್ಸು, ಗ್ರಾಮ ಪಂಚಾಯತಿ ಶಿಕ್ಷಕರು ಮತ್ತು ಇವರು ಪಂಚಾಯತಿ ಸಿಬ್ಬಂದಿಗಳು, PDOಗಳು ಅದಕ್ಕೆ ಸಮಿತಿಯ ಸದಸ್ಯರಾಗಿರ್ತಾರೆ. ಆ ಸಮಿತಿ ಸದಸ್ಯರಿಗೆ ಅಕೌಂಟಿಗೆ ಹೋಗುತ್ತೆ ದುಡ್ಡು ನೀವು ಕಟ್ಟಿರೋದು. ಅದು ಎದಕ್ಕೆ ಅಂತ ಕೇಳ್ಬೋದು. ಅದು ಯಾಕಂತ ಕೇಳಿದರೆ ಇಲ್ಲಿರುವಂಥ ಪೈಪ್ಲೈನ್ ಆಗಿರ್ತೈತೆ, ನಳಗಳಾಗಿರ್ತವೆ, ಅದೇನಾರ ಡ್ಯಾಮೇಜ್ ಆಯ್ತಂದ್ರೆ ಏನಂದ್ರೆ ದುರಸ್ತಿ ಮಾಡಲಿಕ್ಕೆ ಆ ಹಣವನ್ನು ಬಳಕೆ ಮಾಡ್ತಾರೆ. ನೀವೇ ಮಾಡೋದು, ನಾವೇನು ಯಾರೋ ಬರಲ್ಲ, ನಾವೇನು ಮಾಡಲ್ಲ, ನಿಮ್ಮ ದುಡ್ಡನ್ನು ಎಲ್ಲಿ ಒಯ್ಯಲ್ಲ. ಅದಕ್ಕೋಸ್ಕರ ಏನಂದ್ರೆ ಈ ಪ್ಲಾನನ್ನು ಎಲ್ಲರೂ ಒಂದು ತಿಳ್ಕೊಂಡು 10% ಕಟ್ಟುವುದ್ರ ಮೂಲಕ ನಾವೇನಂದ್ರೆ ಸರ್ಕಾರಕ್ಕೆ ನಾವು ಕಟ್ತೀವಿ, ನಮಗೆ ಬೇಗ ಬರಲಿ.
ಅನ್ನೋ ಉದ್ದೇಶ ಒಂದು ಇಟ್ಕೊಂಡು ಏನಂದ್ರೆ ನಾವೇನೋ ಮಾಡಿದಾರೆ ಬೇಗ ಬೇಗ ನಮ್ಮ ಯೋಜನೆಗಳು ಅನುಷ್ಠಾನಗಳಾಗ್ತಾವೆ. ನಾವೆಲ್ಲರೂ ನೀವು ಎಷ್ಟೇನೋ ಒಂದು 20 ಜನ 30 ಜನ ನಾವು ಇಲ್ಲಿ ಕಲ್ಕೊಂಡು ಕೇಳಿದೀವಿ ಅಂದಾಗ ಏನಂದ್ರೆ ಊರಿಗೆಲ್ಲರಿಗೆ ಒಂದು ಇದು ಸುದ್ದಿ ಮುಟ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಪ್ಲಾನ್ ಅನ್ನ ಮಾಡಿಕೊಂಡು ಈ ಕ್ರಿಯೋಜನೆ ನಿಮ್ಗೆ ಎಲ್ಲೆಲ್ಲಿ ಪ್ರಾಬ್ಲಮ್ ಅದಾವ ನಾವು ಕೂಡ ಏನು ಮಾಡ್ತೀವಿ, ಪ್ಲಾನ್ ಒಂದು ಮಾಡಿದೀವಿ.
ಊರನ್ನರಿಗೆಲ್ಲ ಗೊತ್ತಾಗ್ತದೆ.
ಅಲ್ಲೇ ನಮ್ಮ ಕಡೆ ಒಂದು 28 ಫಾರ್ಮೇಟ್ ಇದೆ.
ಎಲ್ಲ ಫೋಟೋ ಮಾಡಿ ತೋರಿಸಿ.
ನೀವು ದನಕರುಗಳು ಎಷ್ಟು ಅದಾವ ಅವನ್ನೆಲ್ಲ ಕಲೆಕ್ಟ್ ಮಾಡಿದೀವಿ. ಕಲೆಕ್ಟ್ ಮಾಡಿ ಎಷ್ಟು ನೀರು ಬೇಕು ಇದೀಗ ಹೇಳಿದ್ರೆ 11,300 ಲೀಟ್ರ್ ನಿಮಗೆ, ದನಕ್ಕೆ ಎಷ್ಟು ಬೇಕು 30 ಲೀಟರ್ದಾಗ, ಹಂಗಾದ್ರೆ ಅದೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ನಾವು ಸರ್ಕಾರಕ್ಕೆ ಕೊಡ್ತಾ ಇದೀವಿ.
ಅದು ಹೋಗೈತೆ ನಿಮ್ಮೂರು ಮಾಹಿತಿ
ಕೊಟ್ಟ ಮೇಲೆ ನಿಮ್ಗೆ ಅಷ್ಟು ನೀರು ದಿನನಿತ್ಯದಲ್ಲಿ ಬರ್ಬೇಕು. ಇನ್ನು ಏನಂದ್ರೆ ನಲ್ಲಿಯನ್ನು ಸ್ಟಾರ್ಟ್ ಮಾಡಿದ್ರೆ 24x7 ನಲ್ಲಿಯನ್ನು ಬರ್ಬೇಕು ನೀರು. ಹಂಗಂತ ಉದ್ದೇಶವನ್ನು ಇಟ್ಕೊಂಡ ಇದು ಯೋಜನೆ ಇದೆ. ನಿಮಗೆ ಏನಾರ ಇದರಲ್ಲಿ ಡೌಟ್ ಇದ್ರೆ ಮಾತಾಡ್ಬೋದು.
ಕೇಳ್ಬೋದು.
ಈ ನಾ ಹೇಳಿದಂಥದ್ದು ಅರ್ಥ ಆಯ್ತಲ್ವಾ?
ವಾಪಿರೋರು ಎಲ್ಲ
ಅಲ್ಲ, ನಾಳೆ ಬರಲ್ಲ ಬರ ಹೆಂಗ ಅಲ್ಲ, ಈಗ
ಎಲ್ಲ ಮೋಟರ್ ಚಾಲು ಮಾಡೋದು.
ನಾಳೆ ಬರಲ್ಲ ಬರ ಯಾರು
ಡೌಟ್ ಇದ್ರೆ ಕೇಳ್ರಿ, ಅದಕ್ಕೇನೈತಿ.
ಹೇಳ್ರಿ, ಏನ್ ತೊಂದ್ರೆ ಅಲ್ಲ, ಏನಾದ್ರು
ಈಗ ಹೇಳಿರ್ತೀವಿ ಕರೆ ಅವು.
ನಾವು ಇದ್ರಲ್ಲಿ ಇರ್ತೀವಿ, ನಾವು ಇದ್ರಾಗ ವರ್ಕ್ ಮಾಡ್ತಾ ಇದೀವಿ.
ತಲೆಯಾಗ
ಕರೆಕ್ಟ್ ಎಷ್ಟು ಮಂದಿ ಹೇಳಿ ಹೇಳಿ ಹೊಂಟು ಬಿಡ್ತೀರಿ. ಈಗ ನಾಳೆ ಬರಲ್ಲ ಬರ ಯಾರಿಗೆ ಹೇಳ್ಬೇಕು?
ಹೌದು ಹೌದು ಹೌದು. ಸರ್, ಇನ್ನೊಂದು ಫಸ್ಟ್ ಪೈಪ್ ಲೈನ್ ಮಾಡ್ಬೇಕು.
ಅವ್ರ ವಾಟರ್ ಮನ್ ಕೇಳಿದಪ್ಪ, ನನಗೆ ಕೇಳ್ತಾರೆ, ಹೋಗರ್ಲಿ ಅಲ್ಲೇ.
ಸರ್ಕಾರ ಇದೆ, ಪಂಚಾಯತ್ ಇದೆ, ನಾವು ಇದೀವಿ, ಎಲ್ಲರೂ ಇರ್ತಾರೆ. ಈಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದಾವೆ, ಟೆಂಡರ್ ಆಗಿದಾವೆ.
ಏನು ರೀ?
ಈಗ ನಾವ್ ಏನ್ ಮಾಡ್ತಾ ಇದೀವಿ, ನಮ್ಮ ಊರು ತಾಲೂಕು ಕುಚುಂಬರ್ರಿ ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದಾವೆ, ಈ ಕಡೆನೂ ಬರ್ಲಿಕ್ಕತ್ತೈತೆ.
ಈಗ ಸಹಿ ಮಾಡ್ಬೇಕನ್ರಿ ಮೇಡಮ್? ಮಾಡಿರೇನ್ರಿ ಸಹಿ? ಅಲ್ಲಿ ತಡ್ರಿ.
1,000 ರೂಪಾಯಿ ಆಯ್ತು ಅಂತಂದ್ರೆ 100 ರೂಪಾಯಿ ಅದು ಒಂದ್ ವರ್ಷ ಆದ್ಮೇಲೆ ಮತ್ತೆ
ಬುಕ್ಸ್ ಇದ್ದಂಗೆ ಐತಲ್ಲ.
ಅಲ್ರಿ, ಅವರು ಇನ್ನೂ ಬೇರೆ ಬರಿತಾರೆ, ತಡ್ರಿ.
ಮತ್ತೆ ಸರ್
ನಾವು ಏ ಸಹಿ ಮಾಡ್ಬೇಕಂತ ತಗೋ ಬರ್ರಿ.
ಆಮೇಲೆ ಅವ್ನು ಬೇರೆ ಇರ್ತವೆ
ಯಾರದು?
ಇವ್ರು ಮೇಡಮ್ ಅವ್ರು ಸಹಿ ಮಾಡ್ಯಾರ?
ಈ ನಳದ ಕರ ಅವು
ಅವ್ರು ಮಾಡಿಲ್ಲನ್ರಿ ಮೇಡಮ್?
ಮಾಡ್ಯಾರ ಮಾಡಿ.
ಇದಕ್ಕಂತ ಗದಗ, ಧಾರವಾಡ, ಬೆಂಗಳೂರು ನೋಡ್ತೀವಿ, 24x7 ಇದೆ.
ಬೇರೆ ಬರ್ಸ್ ಯಾವ್ದು
ಅಲ್ಲಿ ನೀರು ಎಷ್ಟು ಬೇಕು ಅಷ್ಟು ಬಳಕೆ ಮಾಡ್ಕೋಬೋದು.
ಕಲೆಕ್ಷನ್ ತರಕ ಕಟ್ಬೇಕು. ಈ ಪೈಪ್ ಲೈನ್ ನಮ್ಮವ್ರು ಬಂದು ಮಾಡ್ತಾರೆ ಅದನ್ನ. ಅದೊಂದು ಬೇರೆ ಟೀಮ್ ಬರ್ತೀವಿ, ನಾವು ಕಳಿಸ್ತೀವಲ್ಲ, ಇವ್ರು ಕಳಿಸ್ತಿಲ್ಲ, ಅವ್ರು ಬೇರೆ ಬರ್ತಾರ ಅವಾಗ ಇವ್ರು ಎಲ್ಲ.
ಅವ್ರು ಏನ್ ಬರ್ತಾರೆ, ಇನ್ನೊಂದು ಟೀಮ್ ಬರ್ತೈತೆ. ಎಷ್ಟು ಯಾವ ಮನೆಯಿಂದ ಎಷ್ಟು ಬೇಕು ಅನ್ನೋದು ಅಳತೆ ಮಾಡ್ತಾರ, ಅದು ಎಷ್ಟು ಕಾಸ್ಟ್ ಆಗುತ್ತಂತ ಅವರು ಡಿಸೈಡ್ ಮಾಡ್ತಾರೆ.
ಈಗ ನಮಗೆ ಪೈಪ್ ಲೈನ್ ಬೇಕು, ನಳ ಮೀಟರ್ ಎಲ್ಲ ಬೇಕಂದ್ರೆ ಅವ್ರು ಮಾಡ್ಕೊಡ್ತಾರ.
ಸಹಿ ಮಾಡ್ತಾರಂತೆ ಮೇಡಮ್.
ಹಾಂ, ಮಾಡಲಿ ಬಿಡು.
ಹ್ಞೂ.